ಸ್ಥಳಕ್ಕೆ ಈಗ ಅಧಿಕಾರಿಗಳು ಬಂದಿದ್ದಾರೆ. ಈಗಾಗಲೇ ಏನೆಲ್ಲ ಸ್ಥಳದಲ್ಲಿ ಲಭ್ಯವಾಗುತ್ತೆ ಆ ಒಂದು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಸ್ಥಳದಲ್ಲಿ ಸಿಗುವಂತಹ ಪ್ರತಿಯೊಂದು ವಿಚಾರಗಳು ಕೂಡ ಮುಂದಿನ ತನಿಖೆಗೆ ತುಂಬಾ ಸಹಕಾರಿಯಾಗುತ್ತೆ. ಜೊತೆಗೆ ಸ್ಥಳದಲ್ಲಿ ಇರುವಂತಹ ಒಂದು CCTV ಫೂಟೇಜ್ಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಮಹತ್ವದ ಸಾಕ್ಷ್ಯಗಳಾಗತ್ತೆ. ಇಲ್ಲಿ ಪ್ರಮುಖವಾಗಿ ಎದುರಾಗ್ತಾ ಇರುವಂತಹ ಪ್ರಶ್ನೆ, ಇದು ಆತ್ಮಹತ್ಯೆನ ಅಥವಾ ಇದರ ಹಿಂದೆ ಬೇರೆ ಇನ್ನೇನಾದರೂ ಕಾರಣ ಇದೆಯಾ? ಇದು ಒಂದು ಕಡೆ ಆದರೆ, ಮತ್ತೊಂದೆಡೆ ಈ ಹಿಂದಿನಿಂದಲೂ ಕೂಡ ನಿರಂತರವಾಗಿ ಕೇಳಿ ಬರ್ತಾ ಇರುವಂತಹ ಆರೋಪಗಳು, IT ಹಾಗೂ ED ಈ ಎರಡೂ ಏನಿದಾವೆ ಇದರ ಒಂದು ದುರ್ಬಳಕೆ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪ. ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಹಗ್ಗ ಜಗ್ಗಾಟ ಕೂಡ ನಡಿಬಹುದು. ಇನ್ನು ಮತ್ತೊಂದೆಡೆ ಈ ಒಂದು ದಾಳಿ ಮಾಡೋದಕ್ಕೆ ED ಅಧಿಕಾರಿಗಳ, IT ಅಧಿಕಾರಿಗಳೇನಿದ್ದಾರೆ ಅವರ ಹತ್ತಿರ ದಾಖಲಾಗಿದ್ದಂತಹ ಪ್ರಕರಣ ಏನು, ಜೊತೆಗೆ ಬ್ಯಾಕ್ ಟು ಬ್ಯಾಕ್ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಅಥವಾ CJ Roy ಅವರ ಆಫೀಸ್ಗಳಲ್ಲಿ ಸಿಕ್ಕಂತಹ ಡಾಕ್ಯುಮೆಂಟ್ಸ್ಗಳು ಏನು, ಜೊತೆಗೆ ಅವರ ಬಳಿಯಲ್ಲಿ ಪತ್ತೆಯಾದಂತಹ ಅಕ್ರಮ ಸಂಪತ್ತ ಏನು ಎತ್ತ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಎದುರಾಗುತ್ತೆ. ಜೊತೆ ಜೊತೆಗೆ ಅಧಿಕಾರಿಗಳು ಏನಾದರೂ ಕಿರುಕುಳ ಕೊಟ್ರಾ, ಇದರ ಹೊರತಾಗಿಯೂ ಕೂಡ ಮತ್ತೊಂದು ಆಯಾಮದಲ್ಲಿ ನೋಡಿದಾಗ ಕಿರುಕುಳ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನುವಂತಹ ಒಂದು ಆರೋಪಗಳು ಕೂಡ ಆಗಿಂದಾಗೆ ಕೇಳಿಬರ್ತಾ ಇತ್ತು. ಇದಕ್ಕೂ ಸಂಬಂಧಪಟ್ಟಂತೆ ಕಾದು ನೋಡಬೇಕಾಗತ್ತೆ. ಕುಟುಂಬಸ್ಥರು ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ, ಅಥವಾ ಅವರ ಸ್ನೇಹಿತರೇನಿದ್ದಾರೆ ಅವರು ಕೊಡುವಂತಹ ಮಾಹಿತಿಗಳನ್ನು ಆಧರಿಸಿ, ಅಥವಾ ಯಾರಾದರೂ ಒಂದು FIR ದಾಖಲು ಮಾಡಿದ್ದೇ ಆದರೆ ಅವರ ಕುಟುಂಬಸ್ಥರು ಅದನ್ನು ಆಧರಿಸಿ ಮುಂದೆ ತನಿಖೆ ಮಾಡಬೇಕಾಗತ್ತೆ. ಜೊತೆಗೆ ಈಗ ಫೈರ್ ಮಾಡಿಕೊಂಡಿರುವಂತಹ ಒಂದು ಗನ್ ಏನಿತ್ತು, ಅದೇ ಗನ್ನಿಂದ ಫೈರ್ ಆಗಿರುವಂತಹ ಬುಲೆಟಾ ಅಥವಾ ಬೇರೆ ಗನ್ನಿಂದ ಏನಾದರೂ ಬುಲೆಟ್ ಫೈರ್ ಆಯ್ತಾ, ಇದಕ್ಕೂ ಸಂಬಂಧಪಟ್ಟಂತೆ FSL ತಂಡ ಈಗಾಗಲೇ ಸ್ಥಳಕ್ಕೆ ಬಂದಿದೆ. ಗನ್ನನ್ನು ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಜೊತೆಗೆ ಮರಣೋತ್ತರ ಪರೀಕ್ಷೆ ನಡೆಸಿದಂತಹ ಸಂದರ್ಭದಲ್ಲಿ ಬುಲೆಟ್ ಅನ್ನು ಕೂಡ ಪಡ್ಕೊಂಡು ಅದೇ ಗನ್ನಿಂದ ಫೈರ್ ಆಗಿದ್ದ, ತಮ್ಮ ಕೈಯಾರೆ ಅವರು ಫೈರ್ ಮಾಡಿಕೊಂಡ್ರ ಅಥವಾ ಬೇರೆ ಡಿಸ್ಟೆನ್ಸಿಂದ ನಿಂತು ಬೇರೆ ಯಾರಾದರೂ ಫೈರ್ ಮಾಡಿದ್ರ, ಇದಕ್ಕೂ ಸಂಬಂಧಪಟ್ಟಂತೆ ತನಿಖೆ ನಡೆದ ನಂತರ ಎಲ್ಲ ವಿಚಾರಗಳು ಬೆಳಕಿಗೆ ಬರಬೇಕಾಗತ್ತೆ. ಇದರ ಜೊತೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಪ್ರಬಲ ಕಾರಣ ಇದ್ದಾಗಲೇ ಅವರು ಆತ್ಮಹತ್ಯೆ ಮಾಡ್ಕೊಂಡಿರಬಹುದು. ನಿರಂತರವಾಗಿ ಅವರಿಗೇನಾದರೂ ಕಿರುಕುಳ ಇದ್ದಿದ್ದೇ ಆದರೆ, ನಿಜವಾಗ್ಲೂ ಏನಾದರೂ ಇದರಿಂದ ಸಮಸ್ಯೆಯನ್ನ, ತೀವ್ರ ಸಮಸ್ಯೆಗಳನ್ನ ಏನಾದರೂ ಎದುರಿಸಿದ್ದೇ ಆದರೆ ಆಗ ಸಹಜವಾಗಿ ಇದು ಆತ್ಮಹತ್ಯೆಗೆ ಕಾರಣವಾಗಿರುತ್ತೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ನೀವು, ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಒಂದು ಜಾಗದ ದೃಶ್ಯಾವಳಿಯನ್ನು ಕೂಡ ನೋಡ್ತಾ ಇದ್ರಿ. ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ದಾರೆ, ಬಂದು ಈಗಾಗಲೇ ತನಿಖೆಗೂ ಕೂಡ ಮುಂದಾಗ್ತಾ ಇದ್ದಾರೆ.
ಆ ಒಂದು ಏನು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಜಾಗ ಏನಿದೆ ಈಗಾಗಲೇ ರೆಸ್ಟ್ರಿಕ್ಟೆಡ್ ಏರಿಯಾ ಅಂತ ಈಗಾಗಲೇ ನಿರ್ಬಂಧ ಕೂಡ ಹೇರಿದ್ದಾರೆ. ಜೊತೆಗೆ ಸ್ಥಳದಲ್ಲಿ ಏನೇನೆಲ್ಲ ಪತ್ತೆಯಾಗುತ್ತೆ ಅದೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ FSL ತಂಡದ ಅಧಿಕಾರಿಗಳು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಇದರ ಜೊತೆ ಜೊತೆಗೆ ಸ್ಥಳದಲ್ಲಿ ಲಭ್ಯವಾಗಬಹುದಾದಂತಹ ಒಂದು CCTV ಫುಟೇಜ್ಗಳು, ಅದು ರಸ್ತೆ ಬದಿಯಲ್ಲಿ ಇರುವಂತಹ ಫುಟೇಜ್ಗಳಾಗಿರಬಹುದು ಅಥವಾ ಅದೇ ಒಂದು ಜಾಗದಲ್ಲಿ ಇರುವಂತಹ ತಮ್ಮದೇ ಒಂದು ಕಂಪನಿಯ ತಮ್ಮದೇ ಒಂದು ಆಫೀಸ್ ಏನಿದೆ ಆ ಆಫೀಸ್ ಏರಿಯಾದಲ್ಲಿ ಇರುವಂತಹ ಒಂದು CCTV ಕ್ಯಾಮೆರಾಗಳಾಗಿರಬಹುದು, ಅದನ್ನು ಕೂಡ ಆ ಒಂದು ಫುಟೇಜ್ಗಳನ್ನು ಕೂಡ ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ತಾರೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಏನು ದಾಳಿ ಮಾಡಿದ್ರು, ಅವರ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನೋವು ತೋಡ್ಕೊಂಡಿದ್ರ ಯಾರಾದ್ರೂ ಜೊತೆಗೆ, ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾತನಾಡಿದ್ರಾ, ಅದಕ್ಕೂ ಸಂಬಂಧಪಟ್ಟಂತೆ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಈಗ ತಾನೇ ಈ ಘಟನೆ ಸಂಭವಿಸಿರೋದ್ರಿಂದಾಗಿ ಅವರ ಕುಟುಂಬಸ್ಥರಾಗಿರಬಹುದು ಅಥವಾ ಅವರ ಸ್ನೇಹಿತರಾಗಿರಬಹುದು ಅಥವಾ ಅವರ ಕಂಪನಿಯ ಸಿಬ್ಬಂದಿಗಳು ಯಾರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈವರೆಗೂ ಸ್ಪಷ್ಟೀಕರಣ ಕೊಟ್ಟಿಲ್ಲ ಅಥವಾ ಈವರೆಗೆ ಯಾರೂ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹೀಗಾಗಿ ತನಿಖೆ ಕೂಡ ನಡೆಯುತ್ತೆ. ಪೊಲೀಸ್ ಅಧಿಕಾರಿಗಳು ವಿಚಾರಣೆಗೂ ಕೂಡ ಒಳಪಡಿಸ್ತಾರೆ ಎಲ್ಲರನ್ನೂ ಕೂಡ. ಏನು ಕಾರಣ ಆಗಿತ್ತು, ಏನು ಎತ್ತ ಅಂತ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಕುಟುಂಬಸ್ಥರನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕುಟುಂಬಸ್ಥರ ಜೊತೆಗೆ ಏನಾದರೂ ನೋವು ತೋಡ್ಕೊಂಡಿದ್ರ, ಏನಾದರೂ ಮಾತಾಡಿದ್ರ, ಯಾವುದಾದ್ರೂ ವಿಚಾರಗಳನ್ನು ಅವರ ಮುಂದೆ ಹೇಳಿದ್ರ, ಇಲ್ಲ ಕಿರುಕುಳ ಆಗ್ತಾ ಇದೆ ಅಥವಾ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ ಈ ರೀತಿಯಾಗಿ ಏನಾದರೂ ಹೇಳ್ಕೊಂಡಿದ್ರ, ಇದಕ್ಕೂ ಸಂಬಂಧಪಟ್ಟಂತೆ ಕಾದು ನೋಡಬೇಕಾಗುತ್ತೆ. ಇನ್ನು ಮತ್ತೊಂದೆಡೆ ಇದು ನಿಜವಾಗ್ಲೂ ಆತ್ಮಹತ್ಯೆನ ಅಥವಾ ಬೇರೆ ಇನ್ನೇನಾದರೂ ಕಾರಣ ಇದೆಯಾ, ಅದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆ ಮಾಡಬೇಕಾಗತ್ತೆ. ತನಿಖೆಯಾಗುವವರೆಗೂ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಪ್ರಾಥಮಿಕ ತನಿಖಾ ವರದಿ ಬರೋವರೆಗೂ ಯಾವುದೇ ಒಂದು ಸ್ಪಷ್ಟ ಹಂತಕ್ಕೆ ತಲುಪೋದಕ್ಕಾಗಲ್ಲ. ಹೀಗಾಗಿ ಅಧಿಕಾರಿಗಳು ಈಗ ಪ್ರಾಥಮಿಕವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಪ್ರಾಥಮಿಕವಾಗಿ ಏನೇನೆಲ್ಲ ಮಾಹಿತಿಗಳು ಲಭ್ಯವಾಗುತ್ತೆ ಆ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. IT ಅಧಿಕಾರಿಗಳು ದಾಳಿ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾತುಗಳು ಪ್ರಾಥಮಿಕವಾಗಿ ಈಗ ಕೇಳಿಬರ್ತಾ ಇರುವಂಥದ್ದು. ಆದರೆ ಇದೇ ಒಂದು ಕಾರಣನ ಅಥವಾ ಬೇರೆ ಇನ್ನೇನಾದರೂ ಕಾರಣ ಇದೆಯಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಜೊತೆಗೆ ಆ ಫೈರ್ ಮಾಡಿಕೊಂಡಿರುವಂತಹ ಗನ್ನು ಅದು ಅವರಿಗೆ ಸೇರಿದ್ದ ಅಥವಾ ಬೇರೆ ಯಾರಿಗಾದರೂ ಸೇರಿರುವಂತಹ ಗನ್ನ, ಒಂದು ವೇಳೆ ಏನಾದರೂ ಅವರಿಗೆ ಸೇರಿರುವಂತಹ ಗನ್ನಾಗಿದ್ರೆ ಅದರಿಂದ ಫೈರ್ ಮಾಡಿಕೊಂಡಿದ್ದು ಅವರೇನಾ ಅಥವಾ ಬೇರೆ ಯಾರಾದರೂ ಫೈರ್ ಮಾಡಿದಾರಾ, ಏನು ಎತ್ತ, ಇದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಆಗಬೇಕಾಗತ್ತೆ. ಒಂದು ವೇಳೆ ಬೇರೆಯವರಿಗೆ ಸೇರಿದ್ದಂತಹ ಗನ್ನಾಗಿದ್ರೆ ಅಲ್ಲಿಗೆ ಯಾಕೆ ಬಂತು, ಹೇಗೆ ಅವರ ಕೈಗೆ ಅದು ಹಸ್ತಾಂತರ ಆಯಿತು, ಅದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಆಗತ್ತೆ. ಹೀಗಾಗಿ ತನಿಖೆ ನಂತರ ಎಲ್ಲ ವಿಚಾರಗಳು ಬೆಳಕಿಗೆ ಬರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಈ ಘಟನೆಗೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ, ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು ಘಟನೆ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು, ಇನ್ನು ಮಧ್ಯಾಹ್ನದ ವೇಳೆಗೆ ಇನ್ಸಿಡೆಂಟ್ ಆಗಿರುವಂತದ್ದು. ಸೊ ಈಗಾಗಲೇ ಏನು ಡಿಸೆಂಬರ್ 6 ಮತ್ತು 7ನೇ ತಾರೀಕು IT ಅಧಿಕಾರಿಗಳು ದಾಳಿಯನ್ನ ನಡೆಸಿರ್ತಾರೆ. ಸೊ ಈ ದಾಳಿಗೆ ಸಂಬಂಧಪಟ್ಟಾಗೆ ಕಳೆದ 2 ದಿನಗಳನ್ನು ಕೂಡ ಕಚೇರಿಯಲ್ಲಿ ವಿಚಾರಣೆಯನ್ನ ನಡೆಸಲಾಗ್ತಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ನಡೆಸ್ತಾ ಇರುವಂತ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅವರ ಮುಖ್ಯಸ್ಥರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು, ಕಚೇರಿ ಸಿಬ್ಬಂದಿಗಳಿರ್ಬೋದು ಹಲವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಇದಾದ ನಂತರ IT ಅಧಿಕಾರಿಗಳು ಅಲ್ಲಿ ಇದ್ದಂತ ಸಂದರ್ಭದಲ್ಲೇ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೋ ಇಲ್ಲ ಅವರು ಹೋದ ನಂತರ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೋ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ಈಗಾಗಲೇ ಮೃತದೇಹವನ್ನ ಏನು HSR layout ಏನು ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತದೆ. ಅದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದ ಮಾಹಿತಿ ಹೊರ ಬರ್ಬೇಕಾಗಿರುವಂತದ್ದು. ಈಗಾಗಲೇ ನಾವು ಕೂಡ ಹಿರಿಯ ಅಧಿಕಾರಿಗಳನ್ನ ಖುದ್ದು ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಸಂಪರ್ಕವನ್ನ ಮಾಡಿದ್ವಿ. ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಕೂಡ ಇನ್ನೂ ಕೂಡ ಬಂದಿಲ್ಲ. ಆದ್ರೆ ಇನ್ಸಿಡೆಂಟ್ ಆಗಿರುವಂತದ್ದು ಕನ್ಫರ್ಮ್ ಆಗಿದೆ, ಸ್ಥಳಕ್ಕೆ ಪೊಲೀಸರು ಹೋಗಿರುವಂತದ್ದು. ಈ ಇಡೀ ಘಟನೆಗೆ ನಿಖರವಾದ ಕಾರಣ ಏನು ಅನ್ನೋದು ತಿಳ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಮುಂದಾಗ್ತಾ ಇದ್ದಾರೆ. ಸೊ ಅದರ ಜೊತೆಗೆ IT ಅಧಿಕಾರಿಗಳ ವಿಚಾರಣೆಗೋಸ್ಕರನೇ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಳ್ಬೇಕು ಅಂದ್ರೆ ಇಲ್ಲ, ಒಂದು IT ಅಧಿಕಾರಿಗಳಿಂದ ಇವರು ಕಿರುಕುಳವನ್ನು ಅನುಭವಿಸ್ಬೇಕಾಗಿರುತ್ತೆ, ಅನುಭವಿಸಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಬೇರೆ ಕಾರಣಗಳೇನಾದ್ರೂ ಇರಬೇಕಾಗುತ್ತೆ ಅನ್ನೋದು ಈಗಿರುವಂತದ್ದು ಸದ್ಯದ ಕುತೂಹಲ. ಆದ್ರೆ ಯಾವ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂತಾ ಇದ್ದಾರೆ ಅನ್ನೋದ್ರ ಸ್ಪಷ್ಟತೆ ಇಲ್ಲ. ಸಾಮಾನ್ಯವಾಗಿ ಕೇವಲ ಯಾವುದೇ ಬಿಸ್ನೆಸ್ ಮ್ಯಾನ್ಗಳು ಕಾನ್ಫಿಡೆಂಟ್ ಗ್ರೂಪ್ ಅಂತ ಅಷ್ಟೇ ಹೇಳೋದಿಲ್ಲ, ಯಾವುದೇ ಬಿಸ್ನೆಸ್ ಗ್ರೂಪ್ಗಳನ್ನು ತಗೊಂಡ್ರೆ ಸಾಮಾನ್ಯವಾಗಿ IT ಮತ್ತು ED ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ದಾಳಿಯನ್ನು ನಡೆಸ್ತಾರೆ, ಅದಕ್ಕೆ ಸಂಬಂಧಪಟ್ಟಾಗಿ ಸೂಕ್ತವಾದ ಅವರ ಏನ್ ದೂರು ಬಂದಿರುತ್ತೆ ಅದಕ್ಕೆ ಸಂಬಂಧಪಟ್ಟಾಗಿ ಕೆಲವೊಂದು ಮಾಹಿತಿಗಳನ್ನ ಕೇಳ್ತಾರೆ, ದಾಖಲೆಗಳನ್ನ ಕೇಳ್ತಾರೆ. ನೀವು ಹಣಕಾಸನ್ನು ವಹಿವಾಟನ್ನು ಯಾವ ರೀತಿಯಾಗಿ ಹಣವನ್ನು ನೀವು ಗಳಿಸ್ಕೊಂಡಿರ್ತೀರಾ, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಅದರ ಮೂಲ ದಾಖಲಾತಿಗಳನ್ನ ಕೊಡ್ಬೇಕಾಗತ್ತೆ. ಆ ದಾಖಲಾತಿಗಳನ್ನ ಕೊಟ್ರೆ ಸೊ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ. ವಾಮ ಮಾರ್ಗದಲ್ಲಿ ಏನಾದ್ರೂ ನೀವು ಹಣವನ್ನ ಸಂಪಾದನೆಯನ್ನ ಮಾಡಿದ್ರೆ, ಸರ್ಕಾರಕ್ಕೆ ವಂಚನೆಯನ್ನು ಮಾಡಿ ತೆರಿಗೆಯನ್ನ ಕಟ್ಟದೆ ನೀವು ಮೋಸವನ್ನ ಮಾಡಿದ್ದೆ ಆಗಿದ್ರೆ ಸೊ ಆ ಹಣ ಎಲ್ಲಿಂದ ಬಂತು? ಸಾಮಾನ್ಯವಾಗಿ ಹವಾಲಾ ಹಣಗಳಿರ್ಬೋದು, ಈ ಹವಾಲಾ ಹಣಗಳನ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅದ್ರ ಮುಖಾಂತರ ಏನಾದ್ರು ಬಿಸ್ನೆಸ್ ಗಳನ್ನ ಮಾಡಿದ್ರೆ ಈಗ ಬೇರೆ ಬೇರೆ ಆಯಾಮಗಳಿರುತ್ತೆ. ಆದ್ರೆ ಇಲ್ಲಿ ಕಾನ್ಫಿಡೆಂಟ್ ಗ್ರೂಪ್ ಮೇಲೆ ಇದುವರೆಗೂ ಯಾವ ಕಾರಣಕ್ಕಾಗಿ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಸೊ ಏನಾದ್ರೂ ಬೇರೆ ಸಮಸ್ಯೆಯಿಂದಾಗಿ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೋದು ಅನ್ನೋದು ಕೂಡ ಪೊಲೀಸರ ತನಿಖೆಯಿಂದ ಹೊರಬರ್ಬೇಕಾಗಿರುವಂತದ್ದು. ಸದ್ಯಕ್ಕೆ ಇದು ಸಾಕಷ್ಟು ಕುತೂಹಲವನ್ನು ಕೆಲ್ಸಿರುವಂತದ್ದು ಮತ್ತೆ ಎಲ್ರಿಗೂ ಕೂಡ ಶಾಕ್ ಅನ್ನು ಉಂಟು ಮಾಡಿರುವಂತದ್ದು. ಯಾಕೆಂತಂದ್ರೆ ತುಂಬಾ ಒಳ್ಳೆ ಹೆಸರನ್ನು ಮಾಡಿದಂತ ಕಾನ್ಫಿಡೆಂಟ್ ಗ್ರೂಪ್ ಅದು. ಬಿಸ್ನೆಸ್ ಮೆನ್ CJ Roy ಅವರು ಕೂಡ ಸಾಕಷ್ಟು ಹೆಸರನ್ನ ಮಾಡಿದಂತವ್ರು. ಈ ರೀತಿಯಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರೆ ಎಲ್ರಿಗೂ ಕೂಡ ಅದನ್ನ ನಂಬೋಕೆ ಸಾಧ್ಯವಾಗ್ತಿರಲಿಲ್ಲ. ಹೀಗಾಗಿ ಅಶೋಕ್ ನಗರ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ, ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಭೇಟಿ ನೀಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ನಾನು ಮೊದಲೇ ಸ್ಪಷ್ಟನೆ ಮಾಡ್ದಂಗೆ FSL ಇರ್ಬೋದು, ಸೋಕೋ ಟೀಮ್ಗಳಿರ್ಬೋದು, ಎಲ್ಲರೂ ಕೂಡ ಸ್ಥಳಕ್ಕೆ ದೌಡಾಯಿಸಿರ್ತಾರೆ. ಅಲ್ಲಿ ಸಿಗುವಂತ ಒಂದಿಷ್ಟು ಎವಿಡೆನ್ಸ್ ಗಳೇನಿರುತ್ತೆ, ಸಾಕ್ಷ್ಯಾಧಾರಗಳೇನಿರುತ್ತೆ, ಇವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಫೈರ್ ಮಾಡ್ಕೊಂಡಿರುವಂತದ್ದು ಎಷ್ಟು ರೌಂಡ್ ಫೈರ್ ಮಾಡ್ಕೊಂಡಿರ್ತಾರೆ, ಸೊ ಪಿಸ್ತೂಲ್ ಇರುತ್ತಾ, ಸೊ ಅದು ಯಾವ ಎಷ್ಟು mm ನ ಬುಲೆಟ್ಸ್ ಗಳಿರುತ್ತೆ, ಸೊ ಅದು ಇವ್ರಿಗೆ ಸೇರಿದ್ದ, ಅದಕ್ಕೆ ಲೈಸೆನ್ಸ್ ಇದೆಯಾ, ಸೊ ಇದು ಯಾವಾಗ್ಲೂ ಪಿಸ್ತೂಲ್ ಅನ್ನು ಇವರು ಕ್ಯಾರಿ ಮಾಡ್ತಾ ಇದ್ರ, ಈಗ ಹತ್ತು ಹಲವು ಆಯಾಮಗಳಲ್ಲೂ ಕೂಡ ಅವ್ರ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗತ್ತೆ ಪೊಲೀಸ್ ಅಧಿಕಾರಿಗಳು. ಆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಇಡೀ ಪ್ರಕರಣದಲ್ಲಿ ಆ ಆದಾಯ ತೆರಿಗೆ ಅಧಿಕಾರಿಗಳ ವಿಚಾರಣೆಯನ್ನು ಹೊರತುಪಡಿಸು CJ Roy ಅವ್ರಿಗೆ ಯಾವ್ದಾದ್ರು ಬೇರೆ ಸಮಸ್ಯೆಗಳಿತ್ತ, ಅಂದ್ರೆ ವೈಯಕ್ತಿಕ ಕಾರಣಗಳು ಏನಾದ್ರು ಇತ್ತ, ಇಲ್ಲ ಬೇರೆ ಏನಾದ್ರು ಬಿಸ್ನೆಸ್ ಪರ್ಪಸ್ ನಲ್ಲಿ ಇವ್ರಿಗೆ ಥ್ರೆಟ್ಗಳಿತ್ತ, ಇಲ್ಲ ಹಣಕಾಸಿನ ಸಮಸ್ಯೆಗಳೇನಾದ್ರೂ ಉಂಟಾಗಿತ್ತ, ಇಲ್ಲ ಬಿಸ್ನೆಸ್ ನಲ್ಲಿ ಸಾಕಷ್ಟು ಏನಾದ್ರು ಲಾಸ್ ಅನ್ನ ಮಾಡ್ಕೊಂಡಿದ್ರ, ಸೊ ಈ ಕಾರಣಕ್ಕಾಗಿ ಏನಾದ್ರು ಆತ್ಮಹತ್ಯೆ ದಾರಿಯನ್ನ ಹಿಡಿದಿರ್ಬೋದಾ, ಈಗ ಹತ್ತು ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ಬೇಕಾಗತ್ತೆ. ಇನ್ನು ಅವರ ಕುಟುಂಬಸ್ಥರು ಈ ಘಟನಾ ನಂತರ ಏನಾದ್ರು ಪ್ರತಿಕ್ರಿಯೆಗಳನ್ನ ಕೊಟ್ರೆ, ಯಾವ ಕಾರಣಕ್ಕಾಗಿ ಹಿಂಗಾಗಿರ್ಬೋದು ಅಂತ ಏನಾದ್ರು ಅವರು ಸ್ಪಷ್ಟನೆಯನ್ನ ಕೊಟ್ರೆ ಮಾತ್ರವಷ್ಟೇ ಇದಕ್ಕೆ ನಿಖರವಾದ ಕಾರಣಗಳೇನು ಅಂತ ಗೊತ್ತಾಗುವಂಥದ್ದು.
ಓಕೆ
ಅದರ ಜೊತೆಗೆ ಪೊಲೀಸರು ಇಡೀ ಪ್ರಕರಣಕ್ಕೆ ಅಂದ್ರೆ ತನಿಖೆಯನ್ನ ಮಾಡಿದ ಬಳಿಕ ಏನ್ ಔಟ್ಕಮ್ ಬರುತ್ತೆ ಅಂತ ಹೇಳಿ, ಅಂದ್ರೆ ಯಾವ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೋದು ಅಂತ ಹೇಳಿ ಪೊಲೀಸರ ತನಿಖೆಯಿಂದ ಹೊರ ಬರಬೇಕಾಗತ್ತೆ. ಈಗ ಅಲ್ಲಿನ CC camera footage ಗಳಿರ್ಬೋದು, ಅವರು ಬೆಳಗ್ಗೆಯಿಂದ ಬಂದಿರುವಂತದ್ದು, ಕಚೇರಿಲಿ ಎಷ್ಟೊತ್ತಿದ್ರು, ಊಟಕ್ಕೆ ಯಾವಾಗ ಹೋಗಿದ್ರು, ಯಾರ್ಯಾರನ್ನ ಇವತ್ತು ಯಾರನ್ನೆಲ್ಲ ಭೇಟಿಯನ್ನ ಮಾಡಿದ್ರೆ, ಇವತ್ತೇನೆಲ್ಲ ಅವ್ರದ್ದು ಆಕ್ಟಿವಿಟೀಸ್ ಇತ್ತು, ಕಳೆದ 2 ದಿನಗಳಿಂದ ಏನೆಲ್ಲ ಆಗಿದೆ, ಈ ಎಲ್ಲಾ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾರೆ. ಅದರ ಜೊತೆಗೆ ಅವರ ಮೊಬೈಲ್ ಫೋನ್ಗಳಿರ್ಬೋದು, ಸೊ ಅವರ PAಗಳಿರ್ಬೋದು, ಡ್ರೈವರ್ಗಳಿರ್ಬೋದು, ಗನ್ಮ್ಯಾನ್ಗಳಿರ್ಬೋದು, ಹೀಗೆ ಅವ್ರ ಜೊತೆ ಯಾರೆಲ್ಲ ಇರ್ತಾರೆ ಎಲ್ಲರನ್ನೂ ಕೂಡ ವಿಚಾರಣೆಯನ್ನು ಮಾಡ್ಬೇಕಾಗತ್ತೆ, ಎನ್ಕ್ವೈರಿಯನ್ನು ಕೂಡ ಮಾಡುವಂಥದ್ದು. ಒಟ್ಟಾರೆಯಾಗಿ CJ Roy ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು ನಿಜಕ್ಕೂ ಪೊಲೀಸರಿಗಾಗಿರ್ಬೋದು, ಕುಟುಂಬಸ್ಥರಿಗಿರ್ಬೋದು ದೊಡ್ಡ ಮಟ್ಟದ ಶಾಕ್ ಉಂಟಾಗಿರುವಂತದ್ದು.
ಓಕೆ,
ಸದ್ಯ ಈ ಬಗ್ಗೆ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡ್ಕೊಳ್ಳಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಪ್ರಕರಣ ದಾಖಲು ಮಾಡ್ಕೊಂಡ ನಂತರ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಪ್ರಾಥಮಿಕವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಈಗಾಗಲೇ FIR ದಾಖಲು ಮಾಡಿಕೊಳ್ಳೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ FIR ಯಾವ ರೀತಿಯಾಗಿ ದಾಖಲಾಗುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಇದರ ಜೊತೆ ಜೊತೆಗೆ ಪೊಲೀಸರ ತನಿಖೆ ನಂತರವೇ ಇದು ಆತ್ಮಹತ್ಯೆನ ಅಥವಾ ಬೇರೆ ಇನ್ನೇನಾದರೂ ಕಾರಣ ಇದೆಯಾ, ಪ್ರಶ್ನೆ ಒಂದು. ಎರಡನೇದು, IT ಅಧಿಕಾರಿಗಳು ನಡೆಸಿದಂತಹ ದಾಳಿ ಈ ವೇಳೆ 2 ದಿನಗಳಿಂದ ಆಗಿದ್ದೇನು, ಈವರೆಗೆ ಏನೇನೆಲ್ಲ ಆಯಿತು, ಜೊತೆಗೆ ಅವರು ತಮ್ಮ ಸಿಬ್ಬಂದಿಗಳ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾತನಾಡಿದ್ರ, ಅವರ ಡ್ರೈವರ್ಗಳಾಗಿರಬಹುದು, PA ಆಗಿರಬಹುದು ಅಥವಾ ಗನ್ ಮ್ಯಾನ್ ಆಗಿರಬಹುದು. ಇನ್ನು ಇವತ್ತು ಬೆಳಗಿನಿಂದ ಅವರ ಸಂಪೂರ್ಣ ದಿನಚರಿ ಹೇಗಿತ್ತು, ಆಫೀಸ್ಗೆ ಎಷ್ಟು ಗಂಟೆಗೆ ಬಂದರು, ಜೊತೆಗೆ ಯಾರ್ಯಾರ ಜೊತೆಗೆ ಮಾತನಾಡಿದ್ರು, ಏನೇನೆಲ್ಲ ಆಯಿತು, ಅದರ ಜೊತೆಗೆ ಈ ಸಂದರ್ಭದಲ್ಲಿ ಮಿಕ್ಕ ಸಿಬ್ಬಂದಿಗಳೇನಿದ್ದಾರೆ ಅವರು ಎಲ್ಲೆಲ್ಲಿದ್ದರು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಲಿದ್ದಾರೆ. ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಅಸಲಿ ಸತ್ಯ, ಅಸಲಿ ಕಾರಣ ಆತ್ಮಹತ್ಯೆಗೆ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಇದರ ಜೊತೆಗೆ ಆ ಶೂಟ್ ಫೈರ್ ಮಾಡಿಕೊಂಡಂತಹ ಗನ್ ಏನಿದೆ ಅದು ಲೈಸೆನ್ಸ್ಡಾ ಅಥವಾ ಲೈಸೆನ್ಸ್ ಇಲ್ಲದೆ ಇರುವಂಥದ್ದ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಜೊತೆಗೆ ಆ ಒಂದು ಗನ್ ಏನಿತ್ತು ಅದು ಅವರಿಗೆ ಸೇರಿದ್ದ, CJ Roy ಅವರಿಗೆ ಸೇರಿದ್ದ ಅಥವಾ ಬೇರೆ ಯಾರಿಗಾದರೂ ಸೇರಿದ್ದ ಅನ್ನುವಂತಹ ಪ್ರಶ್ನೆ ಕೂಡ ಈಗ ತೀವ್ರವಾಗಿ ಕಾಡ್ತಾ ಇದೆ. ಯಾಕಂದರೆ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದರ ಹಿಂದೆ ಇರುವಂತಹ ಕಾರಣ ಏನು ಅನ್ನುವಂಥದ್ದು ಬೆಳಕಿಗೆ ಬರಬೇಕಾದ್ರೆ ಇದೆಲ್ಲದರ ಬಗ್ಗೆಯೂ ಕೂಡ ತನಿಖೆಯಾಗಬೇಕಾಗತ್ತೆ. ಜೊತೆಗೆ ಅವರ ಬಳಿ ಪತ್ತೆಯಾಗಿರುವಂತಹ ಗನ್ ಏನಿದೆ ಅದೇ ಗನ್ನಿಂದನೇ ಫೈರ್ ಆಗಿದೆ ಅನ್ನುವಂತಹ ವಿಚಾರ ಕೂಡ ಇಲ್ಲಿ ಗೊತ್ತಾಗಬೇಕಾಗುತ್ತೆ. ಇದು FSL ತಂಡ ಯಾವಾಗ ಮೃತದೇಹದ ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಫೈರ್ ಆಗಿರುವಂತಹ ಬುಲೆಟನ್ನು ಪಡ್ಕೊಂಡು ಅದು ಅದೇ ಗನ್ನಿಂದ ಫೈರ್ ಆಗಿದ್ದು ಅನ್ನುವಂಥದ್ದನ್ನು ಪತ್ತೆ ಮಾಡಿದಾಗ, ಜೊತೆಗೆ ಅವರು ತಮ್ಮ ಕೈಯಾರೆ ಅದನ್ನು ಫೈರ್ ಮಾಡಿಕೊಂಡ್ರು ಅನ್ನುವಂಥದ್ದು ಕನ್ಫರ್ಮ್ ಆದಾಗ ಇದು ನಿಜವಾಗ್ಲೂ ಆತ್ಮಹತ್ಯೆ ಅನ್ನುವಂಥದ್ದು ಇಲ್ಲಿ ಪ್ರೂವ್ ಆಗುತ್ತೆ. ಅದಾದ ನಂತರ ಆ ಆತ್ಮಹತ್ಯೆಗೆ ಕಾರಣ ಏನು? ಯಾಕಂದರೆ ಮೇಲ್ನೋಟಕ್ಕೆ ಇದು ಕಂಡು ಬರ್ತಾ ಇರುವಂಥದ್ದು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ದಾಳಿ ಮಾಡಿದ್ದಕ್ಕೆ ಮನನೊಂದು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗಾದರೆ ಅಧಿಕಾರಿಗಳು ಏನಾದರೂ ಕಿರುಕುಳ ಕೊಟ್ರ? ಇದು ಕೂಡ ಒಂದು ಪ್ರಶ್ನೆಯಾಗುತ್ತೆ. ಇದರಿಂದ ಬೇಸತ್ತು ಹೋಗಿದ್ರ ಅಥವಾ ಅಧಿಕಾರಿಗಳು ಏನಾದರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ರೀತಿ ಏನಾದರೂ ಅವ್ರ ಜೊತೆಗೆ ನಡೆದುಕೊಂಡ್ರ? ಇದಕ್ಕೆ ಸಂಬಂಧಪಟ್ಟಂತೆ ಅವರ PA ಆಗಿರಬಹುದು ಅಥವಾ ಕಾನ್ಫಿಡೆಂಟ್ ಗ್ರೂಪ್ನ ಸಿಬ್ಬಂದಿಗಳು ಯಾರಿದ್ದಾರೆ ಆ ಸಿಬ್ಬಂದಿಗಳ ಬಳಿಯಲ್ಲಿ ಏನಾದರೂ ಹೇಳಿದಾರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರನ್ನ ವಿಚಾರಣೆಗೆ ಒಳಪಡಿಸಿದಾಗ ಅವರ PA ಆಗಿರಬಹುದು, ಸಿಬ್ಬಂದಿಗಳಾಗಿರಬಹುದು, ಅಥವಾ ಅವರ ಕಾರ್ ಡ್ರೈವರ್ಗಳಾಗಿರಬಹುದು, ಅಥವಾ ಸೆಕ್ಯೂರಿಟಿ ಆಗಿರಬಹುದು, ಎಲ್ಲರನ್ನ ವಿಚಾರಣೆಗೆ ಒಳಪಡಿಸಿದಾಗ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಜೊತೆಗೆ ಅವರ ಕುಟುಂಬಸ್ಥರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಸ್ಟೇಟ್ಮೆಂಟನ್ನು ಕೊಡಬೇಕಾಗತ್ತೆ. ಅವತ್ತು ಬೆಳಗ್ಗೆ ಅವರು ಹೊರಡುವಂತಹ ಸಂದರ್ಭದಲ್ಲಿ ಅಥವಾ ದಾಳಿಯಾದ ನಂತರ ಏನಾದರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ಕೊಂಡಿದ್ರ, ಏನಾದರೂ ಕಿರುಕುಳ ಕೊಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಏನಾದರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋವು ತೋಡ್ಕೊಂಡಿದ್ರ, ಇದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರ ಒಂದು ಹೇಳಿಕೆಯನ್ನು ಕೂಡ ಪಡೆದುಕೊಳ್ಬೇಕಾಗತ್ತೆ. ಹೇಳಿಕೆ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಕುಟುಂಬಸ್ಥರು ಏನು ಮಾಹಿತಿ ಕೊಡ್ತಾರೆ, ಅವರ ಒಂದು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿಗಳು ಕೊಡುವಂತಹ ಸ್ಟೇಟ್ಮೆಂಟ್ ಏನಿರುತ್ತೆ ಅದರ ಮೇಲೆ ಮುಂದಿನ ತನಿಖೆ ನಿರ್ಧಾರ ಆಗ.